Hi everyone, welcome to Knowledge Prapancha. ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲಾಸ್ಟ್ವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಮಳ ಪ್ರಶ್ನೆ ಇದು ಯಾರ ಕೃತಿ? Option A P Lankesh, option B Shivaram ಕಾರಂತರ, option C K P Poornachandra Tejaswi, option D M Govinda Pai. Correct answer is K P Poornachandra Tejaswi. Trishashti Lakshana ಮಹಾಪುರಾಣದ ಇನ್ನೊಂದು ಹೆಸರು? ಆಪ್ಷನ್ ಎ ತಿಲಕಾಷ್ಟ ಮಹಿಷಬಂಧನ, ಆಪ್ಷನ್ ಬಿ ಮಹಾಪುರಾಣ, ಆಪ್ಷನ್ ಸಿ ಚಾವುಂಡರಾಯ ಪುರಾಣ, ಆಪ್ಷನ್ ಡಿ ಉತ್ತರ ಪುರಾಣ. Correct answer is Chavundaraya Purana. ಧಾರವಾಡವು ಡ್ಯಾಶ್ ನಗರಿ ಎಂದು ಪ್ರಸಿದ್ಧವಾಗಿದೆ. ಆಪ್ಷನ್ ಎ ಧಾರಾನಗರಿ, ಆಪ್ಷನ್ ಬಿ ಮಂಜಿನ ನಗರಿ, ಆಪ್ಷನ್ ಸಿ ಕೆರೆಗಳ ನಗರಿ, ಆಪ್ಷನ್ ಡಿ ಕ್ರೀಡಾ ನಗರಿ. ಕರೆಕ್ಟ್ ಆನ್ಸರ್ is ಧಾರಾನಗರಿ. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಇದು ಯಾರ ಆತ್ಮಕತೆ? Option A Masti Venkatesha Iyengar, option B Shivaram Karanth, option C Da Ra Bendre, option D K V Tirumalesh. Correct answer is Shivaram Karanth. ಈ ಕೆಳಗಿನವುಗಳಲ್ಲಿ ಕಂಠ್ಯ ಧ್ವನಿಯಾಗಿರುವುದು? ಆಪ್ಷನ್ ಎ ಕ್ ಗ, ಆಪ್ಷನ್ ಬಿ ಟ್ ಡ್, ಆಪ್ಷನ್ ಸಿ ತ್ ದ್, ಆಪ್ಷನ್ ಡಿ ಪ್ ಬ. ಕರೆಕ್ಟ್ ಆನ್ಸರ್ is ಕ್ ಗ್. ಬಾವಿ ಪದದ ತತ್ಸಮ ರೂಪ? Option A Vapi, option B Bapi, option C Vabi, option D Vapu. Correct answer is Vapi. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು ಎಂಬುದು ಡ್ಯಾಶ್ ಅಲಂಕಾರಕ್ಕೆ ಉದಾಹರಣೆ. ಆಪ್ಷನ್ ಎ ಅರ್ಥಾಂತರ ನ್ಯಾಸಾಲಂಕಾರ, ಆಪ್ಷನ್ ಬಿ ಶ್ಲೇಷಾಲಂಕಾರ, ಆಪ್ಷನ್ ಸಿ ದೃಷ್ಟಾಂತ ಅಲಂಕಾರ, ಆಪ್ಷನ್ ಡಿ ರೂಪಾಲಂಕಾರ.
ಕರೆಕ್ಟ್ ಆನ್ಸರ್ is ದೃಷ್ಟಾಂತಾಲಂಕಾರ. ಹೊಸದು ಪ್ಲಸ್ ಕನ್ನಡ ಈಕ್ವಲ್ಸ್ ಹೊಸಗನ್ನಡ. ಇದು ಯಾವ ಸಮಾಸ? ಆಪ್ಷನ್ ಎ ಗಮಕ ಸಮಾಸ, ಆಪ್ಷನ್ ಬಿ ಕ್ರಿಯಾ ಸಮಾಸ, ಆಪ್ಷನ್ ಸಿ ದ್ವಿಗು ಸಮಾಸ, ಆಪ್ಷನ್ ಡಿ ಕರ್ಮಧಾರೆಯ ಸಮಾಸ. ಕರೆಕ್ಟ್ ಆನ್ಸರ್ is ಕರ್ಮಧಾರೆಯ ಸಮಾಸ. ಮಾತೆಂಬುದು ಜ್ಯೋತಿರ್ಲಿಂಗ ಎಂದು ನುಡಿದವರು? Option A Basavanna, option B Siddarama, option C Allama Prabhudeva, option D Ambigara Chowdaiah. Correct answer is Allama Prabhudeva. ಸಲುವಳಿ ಎಂಬ ಪದ ಡ್ಯಾಶ್ಗೆ ಸಂಬಂಧಿಸಿದೆ. ಆಪ್ಷನ್ ಎ ತದ್ಧಿತ ವಿಶೇಷಣ, ಆಪ್ಷನ್ ಬಿ ತದ್ಧಿತ ಭಾವನಾಮ, ಆಪ್ಷನ್ ಸಿ ತದ್ಧಿತ ನಾಮ, ಆಪ್ಷನ್ ಡಿ ತದ್ಧಿತಾವ್ಯಯ. ಕರೆಕ್ಟ್ ಆನ್ಸರ್ is ತದ್ಧಿತ ಭಾವನಾಮ.